ದಿನಕ್ಕೊಂದು ಕಥೆ. ಎವರೆಸ್ಟ್ ಶಿಖರ ಹತ್ತಿದ ಮೊದಲ ಅಂಗವಿಕಲ ಮಹಿಳೆ. ಅವಳು ಇಪ್ಪತ್ತೈದು ಮೂವತ್ತು ವರ್ಷದ ಆಸುಪಾಸಿನ ಯುವತಿ. ಅವಳು ರಾಷ್ಟ್ರಮಟ್ಟದ ವಾಲಿಬಾಲ್ ಆಟಗಾರ್ತಿ. ಅವಳು ರೈಲಿನಲ್ಲಿ ಪ್ರಯಾಣಿಸುತ್ತಿರುವಾಗ ಕೆಲವು ದುಷ್ಕರ್ಮಿಗಳು ಪೀಡಿಸಿ ಆಕೆ ಹಾಕಿದ್ದ ಚಿನ್ನದ ಸರ ಕಸಿದುಕೊಂಡು ಬಲಾತ್ಕಾರ ಮಾಡಲು ಪ್ರಯತ್ನಿಸಿದರು. ಅವರಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ದುಷ್ಕರ್ಮಿಗಳು ಹಳಿಗಳ ಮೇಲೆ ಚಲಿಸುವ ರೈಲಿನಿಂದ ಅವಳನ್ನು ಹೊರಗೆ ಎಸೆದರು. ಅವಳು ಹಳಿಗಳ ಮೇಲೆ ಬಿದ್ದಿರುವಾಗ ನಲವತ್ತೊಂಬತ್ತು ರೈಲುಗಳು ಅವಳ ಮೇಲೆ ಹಾದು ಹೋದವು. ಅವಳ ಕಾಲು ಪುಡಿಪುಡಿಯಾಗಿತ್ತು. ಅಂತಹ ಶಿಥಿಲಾವಸ್ಥೆಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಾಗ ಅವಳನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು ಮತ್ತು ಮೂಳೆಗಳನ್ನು ಒಟ್ಟಿಗೆ ಹಿಡಿದಿಡಲು ಸಾಧ್ಯವಾಗದೆ ಮೊಣಕಾಲಿನಲ್ಲಿ ರಾಡ್ ಅಳವಡಿಸಲಾಯಿತು. ಅವಳು ಟೀಕೆ ಮತ್ತು ವದಂತಿಗಳ ಬಲಿಪಶುವಾದಳು. ಅದರಿಂದ ಅವಳು ಧೃತಿಗೆಡದೆ ಏನಾದರೂ ಸಾಧನೆ ಮಾಡಬೇಕೆಂದು ನಿರ್ಧರಿಸಿ ತನ್ನ ಮುರಿದ ಕಾಲಿಗೆ ಗಮನ ಕೊಡದೆ ಭೂಮಿಯ ದಕ್ಷಿಣದ ಖಂಡ ಅಂಟಾರ್ಕ್ಟಿಕದ ಅತ್ಯಂತ ಎತ್ತರದ ಮೌಂಟ್ ವಿನ್ಸನ್ ಶಿಖರವನ್ನು ಏರಲು ನಿರ್ಧರಿಸಿದಳು. ಮೊದಲಿಗೆ ಈ ರೀತಿಯ ಅನ್ವೇಷಣೆಗೆ ಅವಳು ವೈದ್ಯಕೀಯವಾಗಿ ಅನರ್ಹಳೆಂದು ಹೇಳಿಕೊಂಡು ಅಪಹಾಸ್ಯ ಮಾಡಲಾಯಿತು. ಆದರೆ ಅಸಾಧ್ಯವೆಂದು ತೋರುವುದನ್ನು ಮಾಡಲು ಅವಳು ದೃಢ ದೃಢನಿಶ್ಚಯ ಹೊಂದಿದ್ದಳು. ಅವಳು ದೃಢನಿಶ್ಚಯಕ್ಕೆ ತರಬೇತಿ ಪಡೆಯಲು ಶುರು ಮಾಡಿದಳು. ಈ ಕಾರ್ಯ ಹೆಚ್ಚಿನ ಸದೃಢ ಶರೀರ ಹೊಂದಿದ ಜನರಿಗೆ ಸಹ ಕಷ್ಟಕರವಾದ ಕೆಲಸವಾಗಿದೆ. ಆದರೆ ಅವಳು ತನ್ನ ಗುರಿಗೆ ಅಂಗವೈಕಲ್ಯವಲ್ಲ ಎಂಬುದನ್ನು ಸಾಬೀತು ಮಾಡಲು ಸಿದ್ಧಳಾದಳು. ಸತತ ಪ್ರಯತ್ನದ ಪ್ರತಿಫಲದಿಂದ ಏಳು ಖಂಡಗಳ ಅತ್ಯಂತ ಎತ್ತರದ ಶಿಖರಗಳನ್ನೆಲ್ಲ ಹತ್ತುವ ಗುರಿ ಇಟ್ಟುಕೊಂಡಿದ್ದು ಎರಡು ಸಾವಿರದ ಹದಿಮೂರರಲ್ಲಿ ಮೌಂಟ್ ಎವರೆಸ್ಟ್ ಶಿಖರವನ್ನೇರಿದಳು. ಈ ಮೂಲಕ ಎವರೆಸ್ಟ್ ಶಿಖರವನ್ನೇರಿದ ಮೊದಲ ಮಹಿಳಾ ವಿಶೇಷಚೇತನ ಎಂಬ ಹೆಗ್ಗಳಿಕೆಗೆ ಪಾತ್ರಳಾಗಿ ದೇಶದ ಲಕ್ಷಾಂತರ ಯುವಕ ಯುವತಿಯರಿಗೆ ಮಾದರಿ ಹಾಗೂ ಸ್ಫೂರ್ತಿಯಾದಳು. ರಾಷ್ಟ್ರೀಯ ಮಟ್ಟದ ವಾಲಿಬಾಲ್ ಆಟಗಾರ್ತಿಯಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಡಕಾಯಿತರಿಂದ ಚಲಿಸುತ್ತಿರುವ ರೈಲಿನಿಂದ ತಳ್ಳಲ್ಪಟ್ಟು ಅಪಘಾತಕ್ಕೀಡಾದಾಗ ತನ್ನ ಒಂದು ಕಾಲನ್ನು ಕಳೆದುಕೊಂಡಿರುವ ಅವಳು ಕೃತಕ ಕಾಲನ್ನು ಜೋಡಿಸಿಕೊಂಡು ಭೂಮಿಯ ದಕ್ಷಿಣದ ಖಂಡ ಅಂಟಾರ್ಕ್ಟಿಕದ ಅತ್ಯಂತ ಎತ್ತರದ ಮೌಂಟ್ ವಿನ್ಸನ್ನ ಶಿಖರವನ್ನು ಹತ್ತಿರುವ ಇವಳಿಗೆ ಭಾರತ ಸರ್ಕಾರವು ಎರಡು ಸಾವಿರದ ಹದಿನೈದರಲ್ಲಿ ಪದ್ಮಶ್ರೀ ಮತ್ತು ತೇನಸಿಂಗ ನೋರ್ಗೆ ರಾಷ್ಟ್ರೀಯ ಸಾಹಸ ಪ್ರಶಸ್ತಿ ನೀಡಿ ಗೌರವಿಸಿತು. ಆ ಮಹಿಳೆ ಮತ್ತಾರೂ ಅಲ್ಲ, ತಮ್ಮ ಛಲ ಸಾಧನೆಗೆ ದೇಹದ ನ್ಯೂನತೆ ಎಂದು ಅಡ್ಡಿಯಾಗಿ ಸ್ವೀಕರಿಸದೆ ಎವರೆಸ್ಟ್ ಶಿಖರವನ್ನು ಏರಿದ ವಿಶ್ವದ ಮೊದಲ ಮಹಿಳೆ ಮತ್ತು ಭಾರತದ ಮೊದಲ ಅಂಗವಿಕಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರು ಯಾರು ಗೊತ್ತಾ? ಅವರೇ ನಮ್ಮ ಉತ್ತರ ಪ್ರದೇಶದ arunima sinha. ಗುರಿಗಳನ್ನು ಸಾಧಿಸಲು ದೇಹದ ವೈಫಲ್ಯವಲ್ಲ, ನಮ್ಮಲ್ಲಿರುವ ಯೋಗ್ಯವಲ್ಲದ ಮನಸ್ಥಿತಿ. ಧನ್ಯವಾದಗಳು.